ಹಲೋ ಫ್ರೆಂಡ್ಸ್, ನೋಡಿ ಈ ರೀತಿಯ ಇಯರಿಂಗ್ಸ್ ನಿಮ್ಗೆ ಬೇಕಾದರೆ ಸೊ ಸ್ಕ್ರೀನ್ಶಾಟ್ ತಕ್ಕೊಳ್ಳಿ, ಹಾಗೆ ಸೊ ಕಮೆಂಟ್ಸ್ ಮಾಡಿ ಬೇಕು ಅಂತ ಹೇಳ್ಬಿಟ್ಟು. ಬನ್ನಿ, ಹೊಸ ಹೊಸ ಡಿಸೈನ್ಸ್ ಲಾಂಗ್ ಚೈನ್ ಬಂದಿದೆ ಫ್ರೆಂಡ್ಸ್. ಇದು ಬೆಳ್ಳಿಯ ಲಾಂಗ್ ಚೈನು. ನೀವೇನಾದರೂ ಬೆಳ್ಳಿಯಲ್ಲಿ ಲಾಂಗ್ ಚೈನ್ ಮಾಡಿಸ್ಕೊತೀವಿ ಅಂದರೆ ಸೊ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ. ನೈಂಟಿ ಟು ಪಾಯಿಂಟ್ ಸಿಲ್ವರಲ್ಲಿ ರೆಡಿಯಾಗಿರೋದು, ಪಿಂಕ್ ಕಲರ್ ಪೆಂಡೆಂಟಲ್ಲಿ ಫಿನಿಶ್ ಆಗಿದೆ. ಪೆಂಡೆಂಟು ಲಾಸ್ಟ್ ಎಂಡಿಂಗಲ್ಲಿ ಪಿಂಕ್ ಕಲರು ಸೊ ಹವಳ ಹಾಕಿರ್ತಾರೆ, ತುಂಬ ಚೆನ್ನಾಗಿದೆ. ಜೇಡ ವರ್ಕ್ ಅಂತೂ ವೆರೈಟಿಯಾಗಿ ಮ್ಯಾನುಫ್ಯಾಕ್ಚರಿಂಗ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ತುಂಬಾ ಅಟ್ರಾಕ್ಟಿವ್ ಆಗಿರುವಂತಹ ಲಾಂಗಾರ ಬೆಳ್ಳಿಲಿ ಸಿಗ್ತಾ ಇದೆ. ನೀವೇನಾದರೂ ಬೆಳ್ಳಿಲಿ ಒಂದು ಎರಡು ಸಾವಿರ ಮೂರು ಸಾವಿರ ಹಾಕೋರಿದ್ದರೆ ತೊಗೊಳ್ಳಿ, ತುಂಬ ಕಡಿಮೆ ಬೆಲೆಗೆ ಸಿಗುತ್ತೆ ಫ್ರೆಂಡ್ಸ್. ಈ ರೀತಿಯ ವಾಲೆಗಳು ಡೈಲಿ ವೇರ್ ಬೇಕು, ಸೊ ನಾವು ಡೈಲಿ ಹಾಕ್ಕೊಳ್ಳೋಕ್ಕೆ ಸೊ ಎರಡು ವರ್ಷ ಒಂದು ವರ್ಷ ಗ್ಯಾರಂಟಿ ಇರೋ ವಾಲೆಗಳು ತೋರಿಸಿ ಅಂದರೆ ಬರೀ ಇನ್ನೂರು ರೂಪಾಯಿಗೆ ಸಿಗ್ತಾ ಇದೆ. ನೀವೇನಾದರೂ ಡೈಲಿ ಯೂಸ್ ಮಾಡ್ತೀವಿ ಅಂದರೆ ಸೊ ಕಮೆಂಟ್ಸ್ ಮಾಡಿ ತಿಳಿಸಿ ನಮಗೆ ವಾಲೆ ಬೇಕು ಅಂತೇಳಿ. ಸೊ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸ್ತೀವಿ. ಅಡ್ರೆಸ್ಸು ಸಹ ನಮಗೆ ಮೆನ್ಷನ್ ಮಾಡ್ಬೋದು ನೀವು. ಬರೀ ಇನ್ನೂರು ರೂಪಾಯಿಗೆ ಸಿಗ್ತಾ ಇದ್ದಾವೆ, ಒಂದು ವರ್ಷ ಗ್ಯಾರಂಟಿ ಇದೆ. ಒಂದಿಷ್ಟು ಬಣ್ಣ ಹೋಗಲ್ಲ ಅಂತಲೇ ಹೇಳ್ತಾ ಇದ್ದೀನಿ. ಸೊ ಸ್ನಾನ ಮಾಡುವಾಗ ಸೊ ವಾಲೆನ ತೆಗೆದಿಟ್ಬೇಕು. ತುಂಬಾ ಚೆನ್ನಾಗಿದ್ದಾವೆ. ನಾಲ್ಕು ನಾನು ಸ್ಕ್ರೀನ್ ಮೇಲೆ ನಂಬರ್ ಮೆನ್ಷನ್ ಮಾಡಿದ್ದೀನಿ, ಯಾವ ನಂಬರ್ಗೆ ಬೇಕಾದರೂ ನೀವು ಕರೆ ಮಾಡಿ ಸೊ ವಾಲೆನ ತೊಗೊಬೋದು. ಆನ್ಲೈನ್ ಪೇಮೆಂಟು ಇದೆ, ಕ್ಯಾಶ್ ಆನ್ ಡೆಲಿವರಿನೂ ಸಹ ಇದೆ. ಬರೀ ಇನ್ನೂರು ರೂಪಾಯಿಗೆ ಸಿಗ್ತಾ ಇದೆ, ಮಿಸ್ ಮಾಡ್ಕೊಬೇಡಿ, ಬಣ್ಣ ಹೋಗಲ್ಲ. ಡೈಲಿ ವೇರ್ ಮಾಡ್ಕೊಳ್ಳೋಕ್ಕಂತೂ ತುಂಬ ಮುದ್ದಾಗಿರುವಂಥ ಕಲೆಕ್ಷನ್ನು. ಏನಾದರೂ ಚಿನ್ನದಲ್ಲೂ ಮಾಡಿಸ್ಕೊಳ್ತೀವಿ ಅಂದರೆ ಸ್ಕ್ರೀನ್ಶಾಟ್ ತಕ್ಕೊಂಡು ಸೇವ್ ಮಾಡಿಕೊಂಡು ಗ್ಯಾಲರೀಲಿ ಮಡಿಕೊಳ್ಳಿ, ತೊಗೊಂಡೋಗಿ ತೋರಿಸಿ ಮಾಡಿಸ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ, ಈ ರೀತಿಯ ಬ್ಯಾಂಗಲ್ಸ್ನ ನೋಡೋ ನೋಡ್ಸೋಣ ಅಂತ ಬಂದೆ. ಇದು ಏನಪ್ಪ ಅಂದರೆ ಬ್ಯಾಂಗಲ್ಸ್ ವಿತ್ ಬ್ರಾಸ್ಲೈಟು, ತುಂಬಾ ಚೆನ್ನಾಗಿದೆ. ಚೈನ್ ಡಿಸೈನ್ಸು ಪಿಕಾಕ್ ರೀತೀಲಿ ಬಂದಿದೆ. ಇದಂತೂ ಯಾವ ಥರ ಹಾಕ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ. ನೀವೇನಾದರೂ ಈ ರೀತಿಯ ಚಿನ್ನದಲ್ಲೂ ಮಾಡಿಸ್ಕೊಬೋದು, ಇಲ್ಲ ಆಗಲ್ಲ ಅಂದರೆ ಸೊ ಆರ್ಟಿಫಿಷಿಯಲಾಗಿ ಸಿಗ್ತಾ ಇದೆ. ಸೊ ಬೇಕು ಅಂದರೆ ಕಮೆಂಟ್ಸ್ ಮಾಡಿ ತಿಳಿಸಿ. ತುಂಬ ಕಡಿಮೆ ಬೆಲೆಗೆ ಕೊಡ್ತಾ ಇದ್ದಾರೆ. ಸೊ ತುಂಬಾ ಸ್ಟಾಕ್ ಇರೋದ್ರಿಂದ ತುಂಬ ಕಡಿಮೆ ಬೆಲೆಗೆ ಸೇಲ್ ಆಗ್ತಾ ಇದೆ. ಸೊ ಈ ಥರ ಈ ರೀತಿ ಒಂದೇ ಒಂದು ಬ್ಯಾಂಗಲ್ಸ್ ಹಾಕ್ಕೊಳ್ಳೋದ್ರಿಂದ ತುಂಬ ಮುದ್ದಾಗಿ ಕಾಣಿಸುತ್ತೆ, ಯಾವುದೇ ಒಂದು ಬಳೆ ಹಾಕೊಳ್ಳೋ ಅವಶ್ಯಕತೆ ಇರಲ್ಲ ಫ್ರೆಂಡ್ಸ್. ಬನ್ನಿ, ಮತ್ತೊಂದು ಬ್ಯಾಂಗಲ್ಸ್ದ ಡಿಸೈನ್ಸ್ನ ತೋರ್ಸೋಣ ಬಂದೆ. ಇದೇನಪ್ಪ ಅಂದರೆ ಇಪ್ಪತ್ತು ಗ್ರಾಮಲ್ಲಿ ನಾಲ್ಕು ಬಳೆ ರೆಡಿ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿದ್ದಾವೆ ಅಂದರೆ ಎಲ್ಲ ಮಹಾಲಕ್ಷ್ಮಿಯ ಡಿಸೈನ್ಸೇ. ಸ್ಟೋನ್ ಹಾಕಿದ್ದಾರೆ, ಹೆಚ್ಚಾಗಿ ಸ್ಟೋನ್ ಬಳಸಿಲ್ಲ, ಅಲ್ಲೊಂದು ಅಲ್ಲೊಂದು ಸ್ಟೋನ್ ಬಳಸಿದ್ದಾರೆ. ಅದರಲ್ಲೂ ಮೆರೂನು ಮತ್ತು ಗ್ರೀನ್ ಕಲರ್ ಸ್ಟೋನ್ ಫಿಕ್ಸ್ ಮಾಡಿದ್ದಾರೆ. ಮೇಘಾ ಜ್ಯುವೆಲರ್ಸ್ ಅವ್ರದ್ದು ಮೈಸೂರಲ್ಲಿದೆ ಶಾಪು. ಈ ರೀತಿಯ ಬಳೆ ಬರೀ ಇಪ್ಪತ್ತು ಗ್ರಾಮಲ್ಲಿ ನಾಲ್ಕು ಬಳೆ ಕೊಡ್ತೀವಿ ಅಂದರೆ ಯಾರು ತಾನೇ ಮಿಸ್ ಮಾಡ್ಕೋತಾರೆ. ನೀವೇನಾದರೂ ಈ ಡಿಸೈನ್ಸ್ ಮಾಡಿಸ್ಕೋತೀವಿ, ಮಹಾಲಕ್ಷ್ಮಿಯ ಒಂದು ಕಾಸಿನ ಡಿಸೈನ್ಸು ಬ್ಯಾಂಗಲ್ಸಲ್ಲಿ ಬಂದಿದೆ ಅಂದರೆ ಕೈಗೆ ಒಂದು ಬಳೆ ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ನೋಡೋಕೆ ನೀವು ಅಂತ ಇದ್ದೀರ, ಒಂದು ಬಳೆ ಹಾಕ್ಕೊಂಡ್ರು ಅಷ್ಟು ಮುದ್ದಾಗಿ ಕಾಣಿಸುತ್ತೆ. ಚೆನ್ನಾಗೈತೆ ಡಿಸೈನ್ಸು. ನೀವೇನಾದರೂ ಮಾಡಿಸ್ಕೊತೀವಿ ಅಂದರೆ ಮೇಘಾ ಜ್ಯುವೆಲರ್ಸ್ ಮೈಸೂರಲ್ಲಿದೆ. ಒಂದು ಸಲ ಶಾಪ್ಗೆ ವಿಸಿಟ್ ಕೊಡಿ, ಮಾಡಿಸ್ಕೊಳ್ಳಿ. ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್.